ಅಳುವುದ ಪಡಿಯ ನಗು ನಗಿಸವೆ.
ಬಿಡ್ಬಾ.
ನಂದು ಇದು.
ಹ್ಮ್, ಇದು ನಿಂದು.
ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ಹಬ್ಬಕ್ಕೆ ಹೊರಡ್ತಾ ಇದ್ದೀವಿ. ಹೊರಡುವಂಥ ತಯಾರಿ, ಹಾಗೆಯೇ ಬೆಳಗಿನ ತಿಂಡಿ, ಹಾಗೆಯೇ ನನ್ನ ಮಗಳು ಒಂದು ಹಾಡು ಹೇಳಿದಾಳೆ, ಅದನ್ನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಇನ್ನು ಬೆಳಗ್ಗೆ ಎದ್ದು ಸಿಂಪಲ್ ಆಗಿರುವಂತಹ ರಂಗೋಲಿನ ಹಾಕಿದೆ. ಪ್ರತಿದಿನ ಒಂದೇ ಥರ ರಂಗೋಲಿ ಹಾಕೋದ್ರಕ್ಕಿಂತ ಇವತ್ತು ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಬೇರೆ ಥರ ಡಿಸೈನ್ನ ರಂಗೋಲಿನ ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆಲ್ಲ ಈ ಒಂದು ರಂಗೋಲಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕಿ ಬಂದು ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡಿದು, ಆ್ಯಸ್ ಯೂಶುವಲ್ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದ್ವಿ. ಇವತ್ತು ಊರಿಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದು. ನಮ್ಮನೆಯವರು ಇದ್ದವರು ಬೆಳಗ್ಗೆ ಎದ್ಬಿಟ್ಟು ಬೇಡ ಹೋಗೋದು ಅಂತ ಹೇಳಿದ್ರು. ಸೊ ಯಾಕೋ ಸ್ವಲ್ಪ ಬೇಜಾರಾಯಿತು. ಅದು ಅಲ್ಲದೆ ಇವತ್ತು ಗೊಂಬೆಗೂ ಕೂಡ ಅಂಗನವಾಡಿ ಇರಲಿಲ್ಲ. ಸೊ ಬೇಜಾರಾಯ್ತಲ್ಲ, ಹಾಗಾಗಿ ಕೆಲಸ ಎಲ್ಲ ಲೇಟೇ ಆಗೋಯ್ತು ಇವತ್ತು. ಸೊ ಇನ್ನೂ ಒಂದು ಊರಿಂದ ತಂದಿರೋ ಅಂಥದ್ದು ಎಳ್ನೀರಿತ್ತು, ಅದನ್ನು ಕೊಚ್ಕೊಟ್ರು. ನನ್ನ ಮಗಳು ಸ್ವಲ್ಪನೇ ಕುಡ್ದಿದ್ದು, ಇನ್ನು ಮಿಕ್ಕಿದ್ದೆಲ್ಲ ನಾನು ಕುಡ್ಕೊಂಡೆ. ಇನ್ನು ಮತ್ತೆ ಅದರಲ್ಲಿ ಬೊಂಬ್ಲು ಅಂತ ಇರುತ್ತೆ, ಅದು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದು ನಮ್ಮನೆಯವರು ಅರ್ಧ ತಿಂದರು, ನಾನು ಅರ್ಧ ತಿಂದೆ. ನನಗದ್ರಲ್ಲಿರೋಂಥ ಬೊಂಬ್ಲು ಅಂತ ಅಂದರೆ ತುಂಬಾ ಇಷ್ಟ. ಎಳ್ನೀರೆಲ್ಲ ಕುಡ್ದಾಯಿತು, ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋದರು. ಅಷ್ಟರೊಳಗೆ ನಾನು ಕೂಡ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೆ. ಬಂದು ಸರಿ ಆಯಿತು ಹೊರಡು ಹೋಗೋಣ ಅಂತ ಲೇಟಾಗಿ ಹೇಳಿದ್ರು. ಬೇಜಾರು ಆಯಿತು, ಹಾಗೆಯೇ ಸ್ವಲ್ಪ ಖುಷಿನೂ ಕೂಡ ಆಯಿತು ಹೋಗೋಣ ಅಂದ್ರಲ್ಲ ಅಂತ. ಇನ್ನು ಒಂದಿನಕ್ಕಾದರೆ ಬೇಗ ರೆಡಿ ಆಗಿಬಿಟ್ಟು ಹೊರಡ್ಬಿಡ್ಬೋದು. ನಾವಿನ್ನು ಬರೋದು ಒಂದು ನಾಲ್ಕು ದಿನ ಆಗುತ್ತೆ. ಸೊ ನಾಲ್ಕು ದಿನಕ್ಕಾಗುವಷ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಸೊ ಇನ್ನು ನನ್ನ ಮಗಳಿಗೆ, ನನಗೆ, ಇನ್ನು ನಮ್ಮನೆಯವ್ರಿಗೆ ಗೊಂಬೆಗೆ ಫ್ರಾಕ್ನ ಇಟ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೆ. ಇನ್ನು ಇವಾಗ ಸೆಕೆ ಬೇರೆ ಜಾಸ್ತಿ ಇದೆ. ಸೊ ಹಾಗಾಗಿ ಒಂದು ಮಾತ್ರ ಫ್ರಾಕ್ ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಡ್ರೆಸ್ಗಳನ್ನ ಇಟ್ಕೊಂಡೆ. ಇನ್ನು ನನಗೆ ಎರಡು ಸ್ಯಾರಿನ ತೊಗೊಂಡೆ, ಹಾಗೆಯೇ ಒಂದು ಡ್ರೆಸ್ನ ಇಟ್ಕೊಂಡೆ. ಹಾಗೆಯೇ ನಮ್ಮನೆಯವ್ರ ಬಟ್ಟೆಗಳನ್ನು ಕೂಡ ಎತ್ತಿಟ್ಕೊಂಡೆ. ಸೊ ನನ್ನ ಮಗನ ಕರ್ಕೊಂಡು ಹೋಗ್ತಾ ಇಲ್ವಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇದೆ. ಅವ್ನು ಇಲ್ದೇ ಯಾವುದೇ ಒಂದು ಫಂಕ್ಷನಿಗೆ ಹೋಗಬೇಕು ಅಂತಂದ್ರೂ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ಇವಾಗ ಎಕ್ಸಾಮ್ ಟೈಮ್ ಬೇರೆ, ಇವಾಗ ಅವನಿಗೆ ಎಕ್ಸಾಮ್ ನಡೀತಾ ಇದೆ. ಸೊ ಹಾಗಾಗಿ ಅವನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ಹೋಗೋದಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ಬಟ್ ಆದ್ರೂ ಬಟ್ ನಾವಾದ್ರೂ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಬರ್ಬೇಕು. ಏನೂ ಮಾಡೋಕ್ಕಾಗಲ್ಲ, ಎಕ್ಸಾಮ್ ಟೈಮ್ ಬೇರೆ ಅಲ್ವಾ, ಎಕ್ಸಾಮೂ ಇಂಪಾರ್ಟೆಂಟೇನೆ. ಇನ್ನು ನಾವೇ ಹೋಗಿ ಬರೋಣ ಅಂತ ಹೊರಟ್ವಿ. ಸೊ ಇನ್ನು ತಿಂಡಿನೂ ಕೂಡ ಲೇಟೇ ಇವತ್ತು ಮಾಡಿದ್ದು, ಬೇಜಾರು ಬೇರೆ ಇತ್ತು. ಸೊ ಹಾಗಾಗಿ ಇನ್ನು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಉಪ್ಪಿಟ್ಟನ್ನ ನಾನು ರಜೆಗಳ ಟೈಮಲ್ಲಿ ಮಾತ್ರ ಮಾಡ್ತೀನಿ. ಅಷ್ಟಾಗಿ ಉಪ್ಪಿಟ್ಟು ಇಷ್ಟಪಡೋದಿಲ್ಲ, ನಮ್ಮನೆಯವ್ರು ಒಬ್ಬರೇ ಇಷ್ಟಪಟ್ಟು ತಿನ್ನೋದು, ನಮಗೇನು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತು ಅವರೂ ಕೂಡ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ. ಇನ್ನು ನನಗೂ ಜಾಸ್ತಿ ಕೆಲಸಗಳಿತ್ತು, ಬೇಗ ಬೇಗ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡಾಗ ಒಂದೇ ಮನಸ್ಸಲ್ಲಿ ಹೊರಟ್ಬಿಡ್ಬೇಕು. ಹೋಗೋದು ಬೇಡ ಹೋಗೋಣ, ಹೋಗೋದು ಬೇಡ ಹೋಗೋಣ, ಒಬ್ಬರು ಹೋಗೋಣ ಅನ್ನೋದು, ಒಬ್ಬರು ಬೇಡ ಅನ್ನೋದು, ಈ ಥರ ಆದಾಗ ಮನಸ್ಸು ಕಸಿಪಿಸಿ ಅಂತ ಅನಿಸುತ್ತೆ. ಸೊ ಬೇಡ ಅಂತ ಅಂದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ರಲ್ಲ, ಸ್ವಲ್ಪ ಬೇಜಾರು, ಸ್ವಲ್ಪ ಖುಷಿ ಆಯಿತು. ಹೋಗೋಣ ಅಂದಿದ್ದಕ್ಕೆ ಖುಷಿ ಆಯಿತು, ಹೋಗೋದು ಬೇಡ ಅಂದಿದ್ದಕ್ಕೆ ಬೇಜಾರಾಯಿತು.
ಬೇಡ ಅಂತ ಅಂದ್ರಲ್ಲ ಅಂತ ನಾನು ಯಾವ ಕೆಲಸನೂ ಮಾಡಿರಲಿಲ್ಲ. ಕೊನೆಗೆ ಬೇಗ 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 ಕೆಲಸಗಳನ್ನ ಮಾಡ್ಕೋಬೇಕಾಯಿತು. ಸೊ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸಗಳನ್ನ ಮಾಡ್ದಂಗಾಯಿತು. ಏನು ಊರಿಗೆ ಹೋಗೋದು ಬೇಡ ಅಂತ ಇದ್ದೀರಾ ಅಂತ ಕೇಳಿದೆ. ಅದಕ್ಕೆ ಅವರು ನನ್ನ ಹತ್ರ ದುಡ್ಡಿಲ್ಲ, ಇನ್ನು ಹೋದ್ಮೇಲೆ ಖರ್ಚಿಗೆ ದುಡ್ಡು ಬೇಕೇ ಬೇಕು, ಸೊ ಹಾಗಾಗಿ ದುಡ್ಡಿಲ್ಲ ಹೋಗೋದು ಬೇಡ ಅಂತ ಅಂದೆ ಅಂದರು. ಕೊನೆಗೆ ಹೇಗೋ ಅಡ್ಜಸ್ಟ್ ಮಾಡಿಕೊಂಡ್ರು ಅನಿಸುತ್ತೆ, ಹೋಗೋಣ ಅಂತ ಅಂದರು. ಫೈನಲಿ ಕೆಲಸ ಕಷ್ಟ ಆದ್ರೂ ಪರವಾಗಿಲ್ಲ, ಪಟ ಪಟ ಅಂತ ಎಲ್ಲದನ್ನು ಬೇಗ ಬೇಗ ಮಾಡಿಕೊಂಡೆ. ಇನ್ನು ನನ್ನ ಮಗಳಿಗೆ ಇವತ್ತು ಅಂಗನವಾಡಿ ರಜೆ ಇರೋದ್ರಿಂದ ಅವಳು ಫುಲ್ ಹ್ಯಾಪಿಯಾಗಿ ಮನೆ ಹತ್ರ ಆಟ ಆಡ್ಕೊಂಡಿದ್ಲು. ನಾನು ತಿಂಡಿ ಮಾಡ್ತಾಯಿದ್ರೆ ಅವಳು ಹಾಡೆಲ್ಲ ಹೇಳ್ಕೊಂಡು ಖುಷಿ ಖುಷಿಯಾಗಿದ್ಲು. ನೋಡಿ ಯಾವ ಹಾಡು ಹೇಳ್ತಾಳೆ ಅಂತ.
ಬೇಕಮ್ಮ ನಾವು ಬಾಳಬೇಕಮ್ಮ, ಅಳುವುದ ಪಡಿಯ ನಾವು ನಗಿಸಬೇಕಮ್ಮ. ಈಗ ನಾವು ಅಂತಂದು ನಾವು ಅನ್ನು ತಂದೆ, ನಾವು ಅನ್ನು ತಂದೆ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಾನೆ ಬಂತಲ್ವಾ, ನೀನು ನಗಬಹುದಾ ನಾನ ಅಳಬಹುದಾ, ಏ ಶಿವ ಶಿವವ.
ಏನು ಸಾ ಹ್ಞೂ
ನಾವು ಹೂವನ್ನು ತಂದೆ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ.
ಹ್ಞೂ ಪೂರ್ತಿ ಹೇಳ್ಬೇಕಪ್ಪ, ಇಲ್ಲಾಂದ್ರೆ ಹೇಳ್ಬಾರ್ದು.
ಪತ್ತು ಹೇಳ್ತೀನಿ.
ಹ್ಞೂ
ನಾವು ಹೂವನ್ನು ತಂದೆ ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂತಲ್ವಾ, ನೀನು ನಗಬಹುದಾ ನಾನ ಕೇಳಬಹುದಾ, ಏ ಶಿವ ಶಿವವ ಕಾಡು ನೀಗ ಕೌಶಿವ ಕನಸು ಒಡೆದಾಗ.
ಆಯಿತು, ನಾನು ಇವಾಗ ತಿಂಡಿ ಮಾಡ್ತೀನಿ. ಕಾಯಿ ತುರಿಬೇಕು ಮಗಳೇ, ಬಿಡಬೇಕಲ್ವ ನೀವು. ನಾನು ತಿಂಡಿ ಮಾಡ್ತಾಯಿದ್ದೆ, ಅವಳು ಹಾಡು ಹೇಳ್ಕೊಂಡು ನನಗೆ ಕಂಪ್ನಿ ಕೊಡ್ತಾಯಿದ್ಲು. ಮಾತಾಡ್ತಾ ಮಾತಾಡ್ತಾ ತಿಂಡಿ ಮಾಡಿದ್ದೆ, ಗೊತ್ತಾಗಲಿಲ್ಲ. ಸೊ ಹಾಡು ಹೇಳ್ತಾಳೆ ಸ್ವಲ್ಪ ಸ್ವಲ್ಪ. ಮಕ್ಕಳು ಬೆಳೀತಾ ಬೆಳೀತಾ ಅವರ ಒಂದು ಮೈಂಡ್ ಸೆಟ್ಟು ಚೇಂಜ್ ಆಗ್ತಾ ಹೋಗುತ್ತೆ. ಅವಳಿಗೆ ಫಸ್ಟು ಡ್ಯಾನ್ಸ್ ಮಾಡೋದು ಅಂದರೆ ತುಂಬ ಇಷ್ಟ ಆಗ್ತಾಯಿತ್ತು. ಇತ್ತೀಚೆಗೆ ಸ್ವಲ್ಪ ಹಾಡು ಹೇಳೋದ್ರ ಕಡೆ ಇಂಟ್ರೆಸ್ಟ್ ಕೊಡ್ತಾಳೆ. ಅದಕ್ಕೂ ಮೊದಲು ನಾವೇನಾದರೂ ಹೇಳ್ಕೊಟ್ರೆ ಪಟ್ಟಂತ ರಿಯಾಕ್ಟ್ ಮಾಡ್ತಾಯಿದ್ಲು. ಏನಾದರೂ ಒಂದು ಪ್ರಾಕ್ಟೀಸ್ ಮಾಡಿಸಿದ್ರೆ, ಒಂದು ಸಲ ಪ್ರಾಕ್ಟೀಸ್ ಮಾಡಿಸಿದ್ರೆ ಸಾಕು, ಅದನ್ನು ಪಟ್ಟಂತ ಹೇಳ್ತಾ ಇದ್ಲು. ನಮಗೇನೆ ಹೇಳೋಕ್ಕಾಗ್ತಾ ಇರಲಿಲ್ಲ. ಪ್ರತಿಯೊಂದನ್ನು ನೆನ್ಪಿಟ್ಕೊಂಡು ಹೇಳ್ತಾಳೆ.
ಇವಾಗ ದಿನೇ ದಿನೇ ಕಳೀತಾ ಕಳೀತಾ ಒಂದೊಂದು ಒಂದೊಂದು ಇಂಟ್ರೆಸ್ಟು ಚೇಂಜ್ ಆಗ್ತಾ ಹೋಗ್ತೈತೆ. ಇವಾಗ ಅವಾಗೆಲ್ಲ ಆ ಥರ ಇಂಟ್ರೆಸ್ಟ್ ಇತ್ತು, ಮಧ್ಯದಲ್ಲಿ ಡ್ಯಾನ್ಸ್ ಇಂಟ್ರೆಸ್ಟ್ ಇತ್ತು, ಈಗ ಹಾಡು ಹೇಳೋ ಥರ ಮಾಡ್ತಾಳೆ. ನೋಡಬೇಕು, ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಇಂಥದ್ದೇ ಅಂತ ನಾವು ಕನ್ಫರ್ಮ್ ಆಗಿ ಡಿಸೈಡ್ ಮಾಡ್ಬೋದು. ಅವಳು ಏನು ಮಾಡ್ತಾಳೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಹಾಗೆಯೇ ಒಂದು ಸ್ವಲ್ಪ ದಿನ ರೀಲ್ಸ್ ಮಾಡ್ತಾಯಿದ್ಲು, ಆವಾಗ ನಾವು ಏನು ಹೇಳ್ಕೊಟ್ರು ಮಾಡೋಳು. ಇವಾಗ ಅದು ಆಪೋಸಿಟು, ನಾವು ಮಾಡು ಅಂದಿದ್ದನ್ನು ಮಾಡೋದಿಲ್ಲ, ಮಾಡಬೇಡ ಅಂದಿದ್ದನ್ನು ಮಾಡ್ತಾಳೆ. ಹಾಗೆ ಮಕ್ಕಳು ವೀಕ್ಲಿ ಮಂತ್ಲಿ ಚೇಂಜ್ ಆಗ್ತಾ ಹೋಗ್ತವೆ, ಹಿಂಗೆ ಅಂತ ನಾವು ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ನಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನು ಮಕ್ಳಿಗೆ ಮಾಡಿಸೋದ್ರಕ್ಕಿಂತ ಮಕ್ಳಿಗೆ ಯಾವ ವಿಷಯದಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನು ಮಾಡಿಸಿದ್ರೆ ಅವ್ರಿಗೂ ಇಂಟ್ರೆಸ್ಟ್ ಇರುತ್ತೆ, ಹಾಗೆಯೇ ಖುಷಿಯಿಂದ ಆಕ್ಸೆಪ್ಟ್ ಮಾಡ್ಕೊತಾರೆ. ಸೊ ಇನ್ನು ಉಪ್ಪಿಟ್ಟೆಲ್ಲ ರೆಡಿಯಾಗಿತ್ತು. ಇನ್ನು ನೀರೊಲೆಗೆ ಉರಿ ಹಾಕಿ ನೀರು ಕಾಯಿಸಿ, ನಮ್ಮನೆಯವ್ರು ಸ್ನಾನ ಮಾಡಿಕೊಂಡು, ನನ್ನ ಮಗಳಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು, ಅವಳಿಗೆ ತಿಂಡಿ ಎಲ್ಲ ತಿನ್ನಿಸಿ, ನಮ್ಮನೆಯವರು ಹಾಕ್ಕೊಂಡು ತಿಂದುಬಿಡ್ತಾರೆ, ನನ್ನ ಮಗಳಿಗೆ ತಿನ್ನಿಸಿ ನಾನು ತಿನ್ನೋ ಅಷ್ಟರೊಳಗಡೆ ಟೈಮ್ ಸಾಕಾಗಲೇ ಇಲ್ಲ. ಕೊನೆಗೆ ನಾನು ತಿಂಡಿ ತಿನ್ನೋದಕ್ಕೆ ಆಗಲೇ ಇಲ್ಲ. ನನ್ನ ಮಗಳಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಬಟ್ಟೆನೂ ಕೂಡ ಅವಳು ಸೆಲೆಕ್ಷನ್ ಮಾಡ್ತಾಳೆ, ಇಂತಿಂಥದ್ದೇ ಬೇಕು, ಹಿಂಗೇ ಇರಬೇಕು ಅಂತ, ಇಂಥ ಬಟ್ಟೆಗಿಂತ ಶೂನೇ ಹಾಕಬೇಕು, ಇಂಥ ಚಪ್ಪಲಿನೇ ಹಾಕಬೇಕು ಅಂತ ಸೆಲೆಕ್ಟೆಡ್ ಮಾಡ್ಕೊತಾಳೆ. ಸೊ ಅವಳನ್ನೆಲ್ಲ ರೆಡಿ ಮಾಡಿಕೊಂಡು ನಾನು, ನಮ್ಮ ಮನೆಯವರು, ನನ್ನ ಮಗಳು ರೆಡಿ ಆದ್ವಿ. ಸೊ ಇದು ನಮ್ಮ ಪುಟ್ಟ ಸಂಸಾರ. ನಾನು ಆಗಲೇ ಹೇಳ್ದಾಗೆ ನನ್ನ ಮಗನಿಗೆ ಎಕ್ಸಾಮ್ ಇರೋ ಕಾರಣ ಅವನ್ನ ನಮ್ಮ ಜೊತೆ ಕರ್ಕೊಂಬರೋಕ್ಕಾಗ್ತಾಯಿಲ್ಲ. ಇನ್ನು ರೆಡಿಯಾಗಿ ಮನೆ ಬಿಡೋ ಅಷ್ಟರೊಳಗಡೆ ಮನೆ ಹತ್ರನೇ ಒಂದು ಹನ್ನೊಂದು ಗಂಟೆ ಆಗೋಯ್ತು. ಸೊ ಬೈಕಲ್ಲೇ ಹೋಗೋದು ಅಂತ ಅಂದ್ಕೊಂಡ್ವಿ. ನಮ್ಮನೆಯವರು ಬೈಕಲ್ಲಿ ಹೋಗೋಕ್ಕಾಗಲ್ಲಪ್ಪ, ಬಸ್ಸಲ್ಲಿ ಬರುವಂತೆ ಅಂತ ಅರ್ಧ ದೂರಕ್ಕೆ ಬಂದಮೇಲೆ ಹೇಳಿದ್ರು. ಲಗೇಜ್ ಇಟ್ಕೊಂಡು ಮತ್ತು ಮಗು ಮತ್ತು ನಾನು ಮೂರು ಜನ ಆಗೋದಿಲ್ಲ, ಅದು ಅಲ್ಲದೆ ಲಗೇಜ್ ಬೇರೆ ಇದೆ ಅಂತ ಹೇಳಿಬಿಟ್ಟು ನನ್ನ ಬಸ್ ಹತ್ತಿಸ್ತೀನಿ, ಬಸ್ಸಿಗೆ ಬಂದುಬಿಡು ಅಂತ ಹೇಳಿದ್ರು. ಸೊ ಇನ್ನೇನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಿಟ್ಕೆನಹಳ್ಳಿ ಅಂತ ಇದೆ, ಆ ಒಂದು ಸರ್ಕಲಲ್ಲಿ ನಮ್ಮನ್ನು ಇಳಿಸಿ ನಮ್ಮನ್ನು ಬಸ್ ಹತ್ಸಿದ್ರು. ಸೊ ಬಸ್ ಹತ್ತಿಸಿ ಲಗೇಜನ್ನ ಅವ್ರು ತೊಗೊಂಡು ಬಂದರು ಬೈಕಲ್ಲಿ. ಇನ್ನು ಬಸ್ಗೂ ಕೂಡ ನಾವೇನು ಜಾಸ್ತಿ ವೆಯ್ಟ್ ಮಾಡಲಿಲ್ಲ, ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಬಸ್ ಬಂತು. ಸೊ ಬಸ್ಸಲ್ಲಿ ನಮಗೆಲ್ಲ ಆಧಾರ್ ಕಾರ್ಡು, ಟಿಕೆಟ್ ತೊಗೊಳೋರಿಗೆ ದುಡ್ಡು. ಸೊ ಯಾವುದೋ ಒಂದು ಕಡೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ನೋಡಿದ್ದೆ, ಬಸ್ಸಲ್ಲೂ ಕೂಡ ಟಿಕೆಟಿಗೆ ಸ್ಕ್ಯಾನ್ ಮಾಡ್ಬೋದು ಅಂತ. ಇವತ್ತು ನೋಡಿದೆ ಸ್ಕ್ಯಾನ್ ಮಾಡಿದ್ದು. ಇನ್ನು ಅಲ್ಲಿಂದ ಹರ್ಕಲ್ಗೂಡಿಗೆ ಬಂದು ನಾವು ವೆಯ್ಟ್ ಮಾಡ್ತಾಯಿದ್ದು, ನಮ್ಮನೆಯವ್ರು ಇನ್ನೂ ಬಂದಿರಲಿಲ್ಲ. ಫೋನ್ ಮಾಡಿದಾಗ ಇನ್ನೊಂದು ಐದು ನಿಮಿಷ ಬರ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ನಾವು ಅರ್ಕಲ್ಗೂಡಿಂದ ಹೊರಟ್ವಿ ನಮ್ಮನೆಯವ್ರು ಬಂದಮೇಲೆ. ಜೀವನ ಅಂತ ಅಂದಮೇಲೆ ಏಳು ಬೀಳು, ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತೆ. ಅದನ್ನೆಲ್ಲ ಅನುಸರಿಸ್ಕೊಂಡು ಮುಂದೆ ಹೋಗೋದೇ ಜೀವನ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.